ಎಲ್ಲರಿಗೂ ಕಥಾಕುಸುಮ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಿಲ್ಲಿಸಿ ಎಂಬ ದನಿ ಬಂದತ್ತ ಎಲ್ಲರೂ ನೋಡಿದಾಗ ಮುಖದ ತುಂಬ ಕೋಪ ಹೊತ್ತ, ಕಣ್ಣುಗಳೆಲ್ಲ ಕೋಪದಿಂದ ಕೆಂಪಾಗಿರುವ ಮಹಿಳೆ ನಿಂತಿದ್ದರು. ಅವರ ಜೊತೆ ಪೊಲೀಸರು ಬಂದಿದ್ದರು. ಮಂಟಪಕ್ಕೆ ಬಂದವರು ಕೇಶವರಾಯರ ಕೆನ್ನೆಗೆ ಸರಿಯಾಗಿ ಬಾರಿಸಿ, ಇನ್ಸ್ಪೆಕ್ಟರ್, ಇವನನ್ನು ಅರೆಸ್ಟ್ ಮಾಡಿ. ಎಲ್ಲ ಹೆಣ್ಣು ಮಕ್ಕಳ ಮೇಲೆ ಇವನ ಕೆಟ್ಟ ಕಣ್ಣು ಇತ್ತು. ಅದಕ್ಕೆ ವಿರುದ್ಧ ನಿಂತ ಇವನ ಹೆಂಡತಿಯನ್ನು ಇವನೇ ಕೊಲೆ ಮಾಡಿದ. ಇವನ ವಿರುದ್ಧ ಎಲ್ಲ ಸಾಕ್ಷಿಗಳು ನನ್ನ ಬಳಿ ಇವೆ. ಮೊದಲು ಎಳ್ಕೊಂಡು ಹೋಗಿ ಈ ನೀಚನನ್ನು ಎಂದರವರು. ಇನ್ಸ್ಪೆಕ್ಟರ್ ತಕ್ಷಣ ಅವರನ್ನು ಅರೆಸ್ಟ್ ಮಾಡಿ, ನಿಮ್ಮ ಹತ್ರ ಇದ್ದ ಸಾಕ್ಷಿಗಳನ್ನು ಸ್ಟೇಷನ್ಗೆ ಬಂದು ಒಪ್ಪಿಸಿ ಎಂದವರೇ ಕೇಶವರಾಯರನ್ನು ಎಳೆದುಕೊಂಡು ಪೊಲೀಸ್ ಸ್ಟೇಷನ್ಗೆ ಹೋದರು. ಮದುವೆ ನಿಂತಿದ್ದಕ್ಕೆ ಎಲ್ಲರೂ ಖುಷಿಪಟ್ಟರೆ ಆ ಮಹಿಳೆಯನ್ನು ನೋಡಿ ಜಯರಾಮ್ರವರ ಹಣೆಯಲ್ಲಿ ಬೆವರಿನ ಸಾಲುಗಳು ಮೂಡಿದವು. ಆದರೆ ಆ ಮಹಿಳೆಯನ್ನು ನೋಡಿ ಆಶ್ಚರ್ಯ ಹಾಗೂ ಖುಷಿಪಟ್ಟವರು ರಾಜಲಕ್ಷ್ಮಿಯವರು. ತಪಸ್ ಮದುವೆಗೆ ಬಂದಿದ್ದ. ಆ ಮಹಿಳೆ ತಪಸ್ ಹತ್ತಿರ ಬಂದವರೇ, ಹೋಗು, ಅವಳಿಗೆ ತಾಳಿ ಕಟ್ಟು ಎಂದರು. ಸೃಷ್ಟಿಯ ಜೊತೆ ಅವಳ ತಂದೆ ತಾಯಿ ಅಂದರೆ ತಪಸ್ ತಂದೆ ತಾಯಿ ಕೂಡ ಬಂದಿದ್ದರು. ಅವನು ತನ್ನ ತಂದೆ ತಾಯಿ ಮುಖ ನೋಡಿದ. ಇಬ್ಬರೂ ಕಣ್ಣಲ್ಲೇ ತಮ್ಮ ಸಮ್ಮತಿಯನ್ನು ಸೂಚಿಸಿದರು. ನೇರ ಹೋಗಿ ಹಸೆಮಣೆಯಲ್ಲಿ ಕುಳಿತನು. ಋತ್ವಿ ಮಾತು ಬರದ ಶಿಲೆಯಂತಾಗಿದ್ದಳು. ಅವಳಿಗೆ ಈ ಮದುವೆ ಇಷ್ಟವಿರಲಿಲ್ಲ. ನನ್ನನ್ನು ಕ್ಷಮಿಸಿ, ನಾನು ನಿಮ್ಮನ್ನು ಮದುವೆಯಾಗಲ್ಲ ಎಂದಳು. ಯಾಕಾಗಲ್ಲ ಅಂತ ಆ ಮಹಿಳೆ ಕೇಳಿದಾಗ, ನಾನು ನನ್ನ ಅಮ್ಮನಿಗೆ ಮಾತು ಕೊಟ್ಟಿದ್ದೆ, ಅವರು ಹಾರ್ಟ್ ಪೇಷಂಟ್, ಅವರ ವಿರುದ್ಧ ನಾನು ಈ ಮದುವೆಯಾಗಿ ಅವರಿಗೆ ತೊಂದರೆ ಆದರೆ ಎಂದಾಗ ಆ ಮಹಿಳೆ, ಡಾಕ್ಟರ್ ಬನ್ನಿ ಇಲ್ಲಿ ಎಂದು ಕರೆದರು. ಡಾಕ್ಟರ್ ಅವಳ ಮುಂದೆ ಬಂದು, ನನ್ನನ್ನು ಕ್ಷಮಿಸಮ್ಮ, ನಾನು ಹೇಳಿದ್ದೆಲ್ಲ ಸುಳ್ಳು, ನಿನ್ನಮ್ಮ ಆರೋಗ್ಯವಾಗೇ ಇದ್ದಾರೆ ಎಂದು ತನ್ನ ಹಾಗೂ ರೇಖಾರವರ ನಡುವೆ ನಡೆದ ಮಾತುಕತೆಯನ್ನು ಅವಳಲ್ಲಿ ಹೇಳಿದರು. ಋತ್ವಿ ತುಂಬ ನೊಂದುಕೊಂಡಳು. ತನ್ನ ತಾಯಿ ತನಗೆ ಹೀಗೆ ಮೋಸ ಮಾಡುವರು ಎಂದು ಅವಳು ಕನಸಲ್ಲೂ ಅಂದುಕೊಂಡಿರಲಿಲ್ಲ. ಪುರೋಹಿತರು ಮುಹೂರ್ತದ ಸಮಯ ಮೀರುತ್ತಿದೆ ಎಂದು ಎಚ್ಚರಿಸಿದಾಗ ಹಿರಿಯರ ಸಮ್ಮುಖದಲ್ಲಿ ತಪಸ್ ಋತ್ವಿಯ ಕೊರಳಿಗೆ ತಾಳಿ ಕಟ್ಟಿದ. ರೇಖಾರವರಾಗಲಿ ಜಯರಾಮ್ರವರಾಗಲಿ ತಡೆಯಲಿಲ್ಲ. ಆದರೂ ಋತ್ವಿ ತಪಸ್ನ ಮದುವೆಯಾಗಿದ್ದು ಅವರಿಗೆ ಕೋಪ ತರಿಸಿತ್ತು. ತಮ್ಮ ಗಂಡ ಹಾಗೂ ಮಗಳು ಇಶಾಳನ್ನು ಕರೆದುಕೊಂಡು ಹೊರಟೇ ಬಿಟ್ಟರು. ಸರಿಯಾದ ಸಮಯಕ್ಕೆ ಬಂದು ಆಗುವ ಅನಾಹುತವನ್ನು ತಪ್ಪಿಸಿದ್ರಿ, ನಿಮ್ಮ ಋಣವನ್ನು ಯಾವತ್ತೂ ಮರೆಯಲ್ಲ ಎಂದ ತಪಸ್. ಆ ಮಹಿಳೆ ಸುಮ್ಮನೆ ಮುಗುಳ್ನಕ್ಕರಷ್ಟೆ. ರಾಜಲಕ್ಷ್ಮಿಯವರು ಆ ಮಹಿಳೆಯ ಬಳಿ ಬಂದವರೇ, ಮಾಯಾ ಮಾಯಾ ಎಂದಾಗ ಆ ಮಹಿಳೆಯ ಕಣ್ಣಲ್ಲೂ ನೀರು ತುಂಬಿತ್ತು. ಅಮ್ಮ, ಇಷ್ಟು ವರ್ಷ ಎಲ್ಲಿದ್ದೆ ನನ್ನ ಕಂದ? ನನ್ನ ನೋಡಬೇಕು ಮಾತಾಡಿಸ್ಬೇಕು ಅಂತ ಅನಿಸ್ಲೇ ಇಲ್ವಮ್ಮ ನಿನಗೆ ಎಂದರು ಸೆರಗಿನ ಅಂಚಿನಿಂದ ತಮ್ಮ ಕಣ್ಣೀರೊರೆಸುತ್ತಾ. ಅಮ್ಮ, ನನ್ನನ್ನು ಕ್ಷಮಿಸು, ನಿನಗೆ ಮುಖ ತೋರಿಸೋದಕ್ಕೂ ಧೈರ್ಯ ಇರಲಿಲ್ಲ ನನಗೆ. ನನ್ನಿಂದ ಊರವರ ಮುಂದೆ ನೀವೆಲ್ಲ ತಲೆ ತಗ್ಗಿಸೋ ಹಾಗಾಯಿತು. ಇದೇ ಥರ ಮದುವೆ ಮಂಟಪದಲ್ಲಿ ನಿಮ್ಮನ್ನ ತಲೆ ತಗ್ಗಿಸೋ ಹಾಗೆ ಮಾಡಿದವಳು ನಾನು. ಹೇಗೆ ನಿಮ್ಮ ಮುಂದೆ ಬರಲಿ? ಸಾಧ್ಯವಾದರೆ ನನ್ನನ್ನು ಕ್ಷಮಿಸು ಎಂದವರೇ ರಾಜಲಕ್ಷ್ಮಿಯವರ ಕಾಲಿಗೆ ಬಿದ್ದರು ಅಳುತ್ತಾ. ರಾಜಲಕ್ಷ್ಮಿಯವರು ಅವರನ್ನು ಮೆಲ್ಲಗೆ ಎಬ್ಬಿಸಿ ಅವರನ್ನು ತಬ್ಬಿಕೊಂಡು ಅತ್ತರು. ಚಂದ್ರಕಾಂತ್ರವರು ಅವರಿಬ್ಬರ ಬಳಿ ಬಂದವರೇ, ಮಾಯಾ ಹೇಗಿದ್ಯಮ್ಮ ಎಂದರು ಅವರ ತಲೆ ಸವರುತ್ತಾ. ನಾನು ಚೆನ್ನಾಗಿದ್ದೀನಣ್ಣ, ನೀನು ಹೇಗಿದ್ಯಾ ಎಂದರು ಮಾಯಾರವರು. ನಾನು ಚೆನ್ನಾಗಿದ್ದೀನಿ ಪುಟ್ಟ. ಅದು ಸರಿ, ನೀನು ಇಷ್ಟು ವರ್ಷ ಎಲ್ಲಿದ್ದೆ, ಇಲ್ಲಿಗೆ ಹೇಗೆ ಬಂದೆ? ಸರಿಯಾದ ಸಮಯಕ್ಕೆ ನೀನು ಬರದೇ ಇದ್ದರೆ ದೊಡ್ಡ ಅನಾಹುತನೇ ನಡೀತಿತ್ತು ಎಂದರು ನಿಟ್ಟುಸಿರು ಬಿಡುತ್ತಾ. ಅಣ್ಣ, ನಾನಿವತ್ತು ಬರಲೇಬೇಕಿತ್ತು ಅವಳಿಗಾಗಿ ಎಂದರು ಋತ್ವಿಯ ಕಡೆಗೆ ತೋರಿಸುತ್ತಾ. ಮತ್ತವರೇ, ಎಲ್ಲ ವಿಷಯವನ್ನು ಆಮೇಲೆ ಹೇಳ್ತೀನಣ್ಣ, ಮೊದಲು ಅವಳನ್ನು ಗಂಡನ ಮನೆಗೆ ಕಳಿಸೋಣ. ಅವಳಿಗೆ ಈಗ ಸ್ವಲ್ಪ ಏಕಾಂತತೆ ಅವಶ್ಯಕತೆ ಇದೆ, ಮನಸ್ಸಲ್ಲಿರುವ ದುಃಖ ಹೊರಗೆ ಬರಬೇಕಾಗಿದೆ ಎಂದರು. ಅವರ ಮಾತಿನಂತೆ ಋತ್ವಿಯನ್ನು ಗಂಡನ ಮನೆಗೆ ಕಳುಹಿಸಿದರು. ಹೋಗುವಾಗ ಸುತ್ತಲೂ ನೋಡಿದಳು. ತನ್ನ ತಂದೆ ತಾಯಿ ಹಾಗೂ ತಂಗಿಯನ್ನು ಎಲ್ಲೂ ಕಾಣಲಿಲ್ಲ. ತುಂಬ ದುಃಖ ಆಗಿತ್ತು. ಕಾರಿನೊಳಗೆ ಕುಳಿತವಳೆ ತಪಸ್ ಎದೆಗೊರಗೆ ಅತ್ತವಳು ಹಾಗೆಯೇ ನಿದ್ದೆಗೆ ಜಾರಿದಳು. ಮನೆಯ ಮುಂದೆ ಕಾರು ನಿಂತಾಗ ತಪಸ್ ಅವಳನ್ನು ಎಬ್ಬಿಸಿದ. ಅವಳು ಅವನ ಮುಖ ನೋಡಲಿಲ್ಲ. ತನ್ನ ತಾಯಿಯ ಮಾತು ಕೇಳಿ ಇನ್ನೊಬ್ಬರ ಪತ್ನಿಯಾಗಲು ಹೊರಟೆನಲ್ಲ ಎಂಬ ಪಾಪ ಪ್ರಜ್ಞೆ ಕಾಡುತ್ತಿತ್ತು ಅವಳಿಗೆ. ರೋಹಿಣಿಯವರು ಇಬ್ಬರಿಗೂ ಆರತಿ ಮಾಡಿ ಋತ್ವಿಯ ಬಳಿ, ಸೇರೊದ್ದು ಬಲಗಾಲಿಟ್ಟು ಒಳಗ್ಬಾಮ ಎಂದರು. ಋತ್ವಿ ಅವರು ಹೇಳಿದಂತೆ ಮಾಡಿದಳು. ಬಳಿಕ ದೇವರ ಕೋಣೆಗೆ ಹೋಗಿ ದೀಪ ಬೆಳಗಿ ಕಣ್ಣು ಮುಚ್ಚಿ ಪ್ರಾರ್ಥಿಸಿದಳು. ತದನಂತರ ಸೃಷ್ಟಿ ಅವಳನ್ನು ತನ್ನ ಕೋಣೆಗೆ ಕರೆದೊಯ್ದು ವಿಶ್ರಾಂತಿ ಪಡೆಯುವಂತೆ ಹೇಳಿದಳು. ತಪಸ್, ನನ್ನನ್ನು ಕ್ಷಮಿಸಿ. ಯಾವುದೇ ಕಾರಣಕ್ಕೂ ನಿಮ್ಮನ್ನು ಬಿಟ್ಟು ಹೋಗಲ್ಲ, ನಿಮ್ಮನ್ನು ಪ್ರೀತಿಸ್ತೀನಿ ಅಂತ ಹೇಳಿ ಅಮ್ಮನ ಆರೋಗ್ಯಕ್ಕಾಗಿ ಇನ್ನೊಬ್ಬರನ್ನು ಮದುವೆಯಾಗಲು ಹೊರಟೆ. ನಿಮಗೆ ಮೋಸ ಮಾಡಬೇಕು ಅಂತ ಕನಸಲ್ಲೂ ಎಣಿಸಿರಲಿಲ್ಲ. ಪರಿಸ್ಥಿತಿ ಕೈಗೊಂಬೆಯಾಗಿ ನನಗೆ ಆ ಮದುವೆಗೆ ಒಪ್ಪಬೇಕಾಗಿ ಬಂತು. ಆದರೂ ಆ ದೇವರು ಕೊನೆಗೂ ಕಣ್ಣು ತೆರೆದ, ನನಗೆ ನಿಮ್ಮನ್ನು ಕರುಣಿಸಿದ. ನಿಮಗೆ ನನ್ನ ಮೇಲೆ ಕೋಪನೇ ಬಂದಿಲ್ವಾ? ನನ್ನ ದ್ವೇಷಿಸಬೇಕು ಅನಿಸ್ಲಿಲ್ವಾ ಎಂಬ ಮನಸ್ಸಿನ ಮಾತು ಹೊರಗೆ ಕೇಳಿಸಿತು. ಇಲ್ಲ ಕಣೋ, ನಿನ್ನ ಮೇಲೆ ಯಾವತ್ತೂ ಕೋಪ ಮಾಡಲ್ಲ. ನಿನ್ನ ಬಗ್ಗೆ ಚೆನ್ನಾಗಿ ಗೊತ್ತಿದ್ದು ನಿನ್ನನ್ನು ಹೇಗೆ ದ್ವೇಷಿಸಲಿ ಹೇಳು ಎಂದಾಗ ಋತ್ವಿ ಹಿಂದೆ ತಿರುಗಿ ನೋಡಿದಳು. ತಪಸ್ ಕೈ ಕಟ್ಟಿ ನಿಂತಿದ್ದ. ಅವನ ಬಳಿ ಹೋದವಳೆ ಅವನನ್ನು ತಬ್ಬಿಕೊಂಡು ಜೋರಾಗಿ ಅಳತೊಡಗಿದಳು. ಅವನು ಅವಳ ತಲೆ ಸವರುತ್ತಾ, ಶ್ಶ್, ಯಾಕೀಗ ಅಳೋದು? ನನಗೆ ನಿನ್ನ ಮೇಲೆ ಯಾವ ಕೋಪನೂ ಇಲ್ಲ ಎಂದ.
ದಯವಿಟ್ಟು ನನ್ನನ್ನು ಕ್ಷಮಿಸಿ ತಪಸ್, ಅದು ನನ್ನ ಅಪ್ಪ ಅಮ್ಮ ಚಿಕ್ಕ ವಯಸ್ಸಿನಿಂದಲೂ ಎಂದು ಹೇಳಿದವಳ ತುಟಿ ಮೇಲೆ ಬೆರಳಿಟ್ಟವನು, ನೋಡು, ಹಳೆ ವಿಷಯ ಬೇಡ. ನಿನ್ನ ಅಪ್ಪ ಅಮ್ಮ ಹೇಗೆ, ಅವರು ನಿನ್ನ ನೋಡ್ಕೊಳ್ಳೋ ರೀತಿ ಹೇಗೆ, ಎಲ್ಲ ನನಗೆ ಮೊದಲೇ ಗೊತ್ತಿತ್ತು. ನಿನ್ನ ಪ್ರೀತಿಸೋಕೆ ಶುರು ಮಾಡಿದಾಗಲೇ ನಿನ್ನ ಬಗ್ಗೆ ಎಲ್ಲ ತಿಳ್ಕೊಂಡೆ. ನನಗಷ್ಟೇ ಅಲ್ಲ, ಮನೆಯಲ್ಲಿ ಎಲ್ರಿಗೂ ಇದರ ಅರಿವಿದೆ. ನನ್ನ ಅಪ್ಪ ಅಮ್ಮ ಇನ್ನು ಮುಂದೆ ನಿನಗೂ ಅಪ್ಪ ಅಮ್ಮ, ಅರ್ಥ ಆಯ್ತಾ? ಆಮೇಲೆ ನಾನು ನಿನ್ನ ಮೇಲೆ ಕರುಣೆಯಿಂದ ಪ್ರೀತಿಸ್ತಿಲ್ಲ, ನಿನ್ನ ಪ್ರೀತಿಸಿದ ಮೇಲೆ ಈ ವಿಷಯ ಗೊತ್ತಾಗಿದ್ದು. ಆಗಿದ್ದು ಅಷ್ಟು ಸುಲಭವಾಗಿ ಮರೆಯೋಕ್ಕೆ ಸಾಧ್ಯ ಇಲ್ಲ ಅಂತ ಗೊತ್ತು. ಆದರೂ ಹೇಳ್ತಾ ಇದ್ದೀನಿ, ಹಳೆಯದನ್ನು ಹೆಚ್ಚು ನೆನಪಿಸಿಕೊಂಡು ಅಳ್ತಾ ಕೂತ್ರೆ ಏನೂ ಪ್ರಯೋಜನ ಇಲ್ಲ. ನಮ್ಮ ಪ್ರೀತಿಗೆ ಇವತ್ತು ಒಂದು ಹೊಸ ಅರ್ಥ ಸಿಕ್ತು. ನಾವಿಬ್ಬರು ಮದುವೆ ಎಂಬ ಬಂಧನದಲ್ಲಿ ಬಂದಿಯಾದ್ವಿ. ಅನಿರೀಕ್ಷಿತವಾಗಿದ್ದರೂ ಇದು ನಮ್ಮ ಕನಸಾಗಿತ್ತು ತಾನೇ. ನಿನಗೆ ಹೊಂದಿಕೊಳ್ಳಲು ಸ್ವಲ್ಪ ಸಮಯ ಬೇಕು ಅಂತ ಗೊತ್ತು. ನನಗೆ ಬೇಕಾಗಿರೋದೊಂದೇ, ಅದು ನಿನ್ನ ಖುಷಿ ಎಂದ. ಋತ್ವಿ ಅವನನ್ನೇ ಎವೆಯಿಕ್ಕದೆ ನೋಡಿದಳು. ನೀನು ಹೀಗೆ ನೋಡ್ತಾ ಇದ್ದರೆ ಮುಂದೆ ನಿನಗೆ ಕಷ್ಟ, ಅರ್ಥ ಆಯ್ತಾ ಎಂದವನು ತುಂಟ ನಗು ನಕ್ಕಾಗ ಋತ್ವಿ ಅವನಿಂದ ದೂರ ಸರಿದಳು. ತಪಸ್ ನಕ್ಕು ಹೊರಹೋದಾಗ ರೋಹಿಣಿಯವರು, ತಪ್ಪು ಋತ್ವಿ ಪುಟ್ಟ ಎಂದು ಕೇಳಿದರು. ಅಮ್ಮ, ಅವಳು ಸ್ವಲ್ಪ ಹೊತ್ತು ಒಂಟಿಯಾಗಿರಲಿ, ಅವಳು ಸರಿ ಹೋಗ್ತಾಳೆ ಎಂದ. ಅವರು ಸರಿ ಎಂದು ಹೇಳಿ ಅಲ್ಲಿಂದ ಹೋದರು. ಮಾಯಾಲಕ್ಷ್ಮಿ ಅವರು ಪೊಲೀಸ್ ಸ್ಟೇಷನ್ಗೆ ಹೋಗಿ ಕೇಶವರಾಯರ ವಿರುದ್ಧ ತಮ್ಮ ಬಳಿ ಇದ್ದ ಸಾಕ್ಷಿಯನ್ನು ಒಪ್ಪಿಸಿದರು. ತದನಂತರ ಮನೆಗೆ ಬಂದವರ ಬಳಿ ಚಂದ್ರಕಾಂತ್ರವರು, ಮಾಯಾ, ಈಗಲಾದರೂ ಹೇಳಮ್ಮ, ಇಷ್ಟು ವರ್ಷ ಎಲ್ಲಿದ್ದೆ, ನಿನ್ನ ಗಂಡ ಎಲ್ಲಿ ಎಂದು ಪ್ರಶ್ನಿಸಿದರು. ಮಾಯಾಲಕ್ಷ್ಮಿಯವರು ಕುಸಿದು ಕುಳಿತು ಅಳತೊಡಗಿದರು. ನಿನಗೆ ನೋವಾಗೋದಾದರೆ ಆ ವಿಷಯ ಹೇಳೋದು ಬೇಡಮ್ಮ. ಖಂಡಿತ ಒಂದಿನ ಹೇಳ್ತೀನಣ್ಣ, ಆದರೆ ದಯವಿಟ್ಟು ಈಗ ನನ್ನೇನು ಕೇಳಬೇಡಿ, ನಾನೇನು ಹೇಳೋ ಪರಿಸ್ಥಿತಿಯಲ್ಲಿಲ್ಲ. ಸರಿಮ್ಮ, ನೀನು ರೂಮಿಗೆ ಹೋಗಿ ರೆಸ್ಟ್ ಮಾಡು ಎಂದು ಚಂದ್ರಕಾಂತ್ರವರು ಅಲ್ಲಿಂದ ಹೋದರು. ಎಲ್ಲರೂ ತಮ್ಮ ತಮ್ಮ ಕೋಣೆಗೆ ಹೋದರು. ಯಾರಿಗೂ ಊಟ ಕೂಡ ಬೇಕಿರಲಿಲ್ಲ. ರಾತ್ರಿ ಎಲ್ಲರೂ ಮಲಗಿರುವಾಗ ಒಬ್ಬರು ಮಾತ್ರ ಎಚ್ಚರವಿದ್ದು ಮನೆಯಲ್ಲಿ ಯಾರಿಗೂ ಕಾಣದಂತೆ ಮೆಲ್ಲಗೆ ಹೊರ ಹೋದರು. ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಈ ಚಾನೆಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. Thank you.